Hi guys, welcome back to my another vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಆ್ಯಕ್ಚುಲಿ ನಾನು ವ್ಲಾಗ್ ಮಾಡಿ ತುಂಬ ದಿನ ಆಗಿತ್ತು. ಬನ್ನಿ, ಇವತ್ತು ನಾವು ಎಲ್ಲಿಗೆ ಹೋಗಿದ್ದೆ, ಇವತ್ತು ನಾನು ಏನು ವ್ಲಾಗ್ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬರೋಣ.
ನಾವಿವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ರೆಡಿಯಾಗಿ ಬಸ್ ಸ್ಟ್ಯಾಂಡಿಗೆ ಬಂದು, ಬಸ್ ತುಂಬ ರಶ್ ಇತ್ತು. ಆದರೂ ಪರವಾಗಿಲ್ಲ ಅಂತೇಳಿ ಬಸ್ ಹತ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಬಂದು. ಯಾವ ದೇವಸ್ಥಾನಕ್ಕೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಾವಿವತ್ತು ಚನ್ನಪಟ್ಟಣ ಹತ್ತಿರ ಇರೋ ಗೌಡ್ಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದ್ವಿ. ಮಾದಪ್ಪನ ನೋಡಿಕೊಂಡು ಒಳಗಡೆ ಅಮ್ಮನವ್ರ ದರ್ಶನ ಮಾಡೋಣ ಅಂತೇಳಿ ಕ್ಯೂವಲ್ಲಿ ನಿಂತ್ಕೊಳ್ಳೋಣ ಅಂತ ಹೋದೋ. ಕ್ಯೂ ನೋಡಿನೇ ಸುಸ್ತಾಗೋಯಿತು, ಯಾಕಂದರೆ ಅಷ್ಟು ರಶ್ ಇತ್ತು. ಇವತ್ತು ಬುಧವಾರ ಕ್ರಿಸ್ಮಸ್ ಇರೋದ್ರಿಂದ ಗೌರ್ಮೆಂಟ್ ಹಾಲಿಡೇ ಇತ್ತಲ್ಲ, ಸೊ ಹಾಗಾಗಿ ಎಲ್ಲರೂ ಮಕ್ಳುಗಳನ್ನ ಕರ್ಕೊಂಡು ಅಮ್ಮನವ್ರ ದರ್ಶನ ಮಾಡೋಕ್ಕೆ ಅಂತ ಬಂದಿದ್ದರು. ಕಾಲು ಹಾಕೋಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ತುಂಬ ರಶ್ ಇತ್ತು. ಹಂಗೂ ಹಿಂಗೂ ಹೇಗೋ ನೂಕಾಡಿಕೊಂಡು ಅಮ್ಮನವ್ರ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ಆಚೆ ಬಂದು ನೋಡಿದ್ರೆ ಒಳಗಡೆಗಿಂತ ತುಂಬ ರಶ್ ಇತ್ತು. ನಾವು ದೇವಸ್ಥಾನದ ಒಳಗಡೆನೇ ರಶ್ ಇದೆ ಅಂತ ಅಂದ್ಕೊಂಡಿದ್ದು, ಆದರೆ ಆಚೆ ಬಂದು ನೋಡಿದಾಗ ನಮಗೆ ಶಾಕ್ ಆಯಿತು. ಅಯ್ಯೋ, ಎಷ್ಟೊಂದು ಜನ ಇದ್ದಾರಲ್ಲಪ್ಪ ಅಂತ ಅಂದ್ಕೊಂಡ್ವಿ. ಇನ್ನೇನು ಮಾಡೋಕ್ಕಾಗುತ್ತೆ, ಹೆಂಗೋ ಬಂದಿದ್ದೀವಿ, ಪೂಜೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಹರಕೆಕಾಯಿ ತಗೊಳ್ಳೋಕ್ಕೆ ಅಂತೇಳಿ ಕ್ಯೂವಿಗೆ ಬಂದು ಅಲ್ಲೂ ತುಂಬ ಜನ ಇದ್ದರು. ಹಂಗೂ ಹಿಂಗೂ ನೂಕಾಡಿಕೊಂಡು ಹರಕೆಕಾಯಿ ತಗೊಂಡು ಆಚೆ ಬಂದ್ವಿ. ಹರಕೆಕಾಯಿ ತಗೊಂಡು ಅಮ್ಮನವ್ರಿಗೆ ಪೂಜೆ ಮಾಡೋಣ ಅಂತೇಳಿ ಅಮ್ಮನವ್ರ ಹತ್ರ ಹೋದ್ವಿ. ಹೋಗಿ ಹರಕೆಕಾಯಿ ಇಟ್ಟು ನಮಸ್ಕಾರ ಮಾಡಿಕೊಂಡು ಕೆಳಗಡೆ ಪೂಜೆ ಮಾಡೋಣ ಅಂತೇಳಿ ಕೆಳಗಡೆ ಬಂದು, ಪೂಜೆ ಮಾಡೋಕ್ಕೂ ಜಾಗ ಇರಲಿಲ್ಲ. ಅಲ್ಲೇ ಸೈಡಲ್ಲಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಪೂಜೆ ಮಾಡ್ತಿದ್ದೋ. ಅಲ್ಲೂ ಕರೆಕ್ಟಾಗಿ ಪೂಜೆ ಮಾಡೋಕ್ಕಾಗಲಿಲ್ಲ, ಆ ಕಡೆ ಈ ಕಡೆ ತಳ್ಳಾಡ್ತಿದ್ರು. ಹಂಗೂ ಹಿಂಗೂ ಪೂಜೆ ಮಾಡಿಕೊಂಡು ಅಲ್ಲಿಂದ ಆಚೆ ಬಂದು ಹರಕೆಕಾಯಿ ಕಟ್ಟೋಣ ಅಂತೇಳಿ ಬಸಪ್ಪನ ಹತ್ರ ಬಂದು, ಈ ಬಸಪ್ಪನ ಪವಾಡ ಏನಂತ ಅಂದರೆ, ಈ ಮೂರ್ತಿ ಕೆಳಗಡೆ ಕೂರಿಸಿ ತೀರ್ಥ ಸ್ನಾನ ಮಾಡಿಸ್ತಾರೆ. ಈ ತೀರ್ಥ ಸ್ನಾನ ಮಾಡಿದ್ರೆ ನಮಗೇನೇ ಅನಾರೋಗ್ಯ ಇದ್ದರೂ ಮಕ್ಕಳಿಲ್ಲದೆ ಇರೋರಿಗೆ ಮಕ್ಕಳಾಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಹರಕೆಕಾಯಿನ ತಗೊಂಡು ಹಾಗೆ ಕಟ್ಟೋ ಹಾಗಿಲ್ಲ. ಈ ಬಸಪ್ಪನ ಸುತ್ತ ಏಳು ಸಲ ಪ್ರದಕ್ಷಿಣೆ ಹಾಕ್ಬಿಟ್ಟು ಆಮೇಲೆ ಹರಕೆಕಾಯಿನ ಕಟ್ಟಬೇಕು. ಹರಕೆಕಾಯಿನ ಮೂರು ದಿನ ಕಟ್ಟೋ ಹಾಗಿಲ್ಲ. ಏಳು ವಾರ ಬಂದು ಏಳು ವಾರನೂ ಹರಕೆಕಾಯಿ ತಗೊಂಡು ಹರಕೆಕಾಯಿನ ಕಟ್ಟಬೇಕು. ಆ ಏಳು ವಾರದಲ್ಲಿ ನಾವೇನು ಅಂದ್ಕೊಂಡಿರ್ತೀವಿ, ನಾವೇನು ಹರಕೆ ಹೊತ್ತಿರ್ತೀವಿ, ಅದು ಏಳು ವಾರ ಮುಗಿಯುವಷ್ಟರಲ್ಲಿ ಈಡೇರುತ್ತೆ. ಅದು ಈ ತಾಯಿ ಚಾಮುಂಡೇಶ್ವರಿ ಮಹಿಮೆ ಅಥವಾ ಪವಾಡ ಅಂತಲೇ ಹೇಳ್ಬೋದು. ಸರಿ ಆಯಿತು ಅಂತೇಳಿ ಪೂಜೆ ಮುಗಿಸ್ಕೊಂಡು ಮತ್ತೆ ಅಮ್ಮನವ್ರ ದರ್ಶನ ಮಾಡಿಕೊಂಡು ಮನೆ ಕಡೆ ಹೋಗೋಣ ಅಂತೇಳಿ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ಕೊಂಡು ಬಂದ್ವಿ ಮನೆಗೆ.
Thank you for watching guys. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಲ್ಲ, ಅವರೆಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ ಬರ್ತೀನಿ. ಬಾಯ್.